Hi hello ನಮಸ್ಕಾರ, welcome back to Malenadu Vlogger insta ಪೇಜ್ಗೆ. So ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಟೈಗರ್ ಏರೋ ರೆಸ್ಟೋರೆಂಟ್ಗೆ. ಇಲ್ಲಿ ಏನು ವಿಶೇಷ ಅಂತ ಸುಮಾರು ಜನಕ್ಕೆ ಗೊತ್ತಾ ಇರತ್ತೆ. ಟೈಗರ್ ಏರೋ ರೆಸ್ಟೋರೆಂಟ್ ಅಂದರೆ ಹಿಂದೆ ಭಾಗ ಆಲ್ರೆಡಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದೇ ಏರೋಪ್ಲೇನ್. ಸೊ ಇದು ಮೊದಲಾಗಿ ನಮ್ಮ ಮಂಗಳೂರಲ್ಲಿ ಫಸ್ಟ್ ಟೈಮ್ ಸ್ಟಾರ್ಟ್ ಆಗಿರುವಂಥದ್ದು. ಈ ಒಂದು ಏರೋ ರೆಸ್ಟೋರೆಂಟು ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಬಿಯನ್ಸ್ ಅಂತೂ ಸೂಪರ್ ಆಗಿದೆ. ಸೊ ಇಲ್ಲಿ ನೀವು ಹೋಗ್ಬೇಕಂತ ಹೇಳಿದ್ರೆ ಫಸ್ಟು ಎಂಟ್ರಿ ಟಿಕೆಟ್ ಇರುತ್ತೆ. ಈಗ ನೀವು ನೋಡ್ತಾ ಇದ್ರಲ್ಲ, ಇದೆ ಸೇಮ್ ನೀವು ಫ್ಲೈಟ್ ಟಿಕೆಟ್ ಹೇಗಿರ್ತದೆ ಅಲ್ಲ, ಸೇಮ್ ಅದೇ ಥರ ಇರ್ತದೆ. ಸೊ ನಿಮ್ಗೆ
ಒಳಗೆ ಕರ್ಕೋಬೇಕಾದ್ರೂ ಕೂಡ ಅದೇ ಥರ ಟ್ರೀಟ್ಮೆಂಟ್ ಕೊಡ್ತಾರೆ. ಲೈಕ್ ಅವ್ರು ನಿಮಗೆ ಬಂದಾಗ welcome for aero ಅಂತೆಲ್ಲ ಹೇಳಿ, ಸೊ ಎಷ್ಟು ಜನ ಬರ್ತಾ ಇದ್ದೀರಾ ಅಂತೆಲ್ಲ ಕೇಳಿ ನಿಮ್ಮ ಹತ್ರ ಟಿಕೆಟ್ ಎಲ್ಲ ತೊಗೊಳ್ತಾರೆ. ಹಾಗೆ ಅವರು ಇವನ್ ಡ್ರೆಸ್ಸಿಂಗ್ ಏನು ಮಾಡ್ಕೊಂಡಿರ್ತಾರಲ್ಲ, ಸೇಮ್ ಏರ್ ಹೋಸ್ಟೆಸ್ ಥರನೇ ಮಾಡ್ಕೊಂಡಿರ್ತಾರೆ. ಇನ್ನು ಇನ್ನು ಬನ್ನಿ ಒಳಗೆ ಹೋಗೋಣ. ಸೊ ಸುಮಾರಷ್ಟು ವೀಡಿಯೋಸ್ ರಿವ್ಯೂಸ್ ಎಲ್ಲ ನೋಡಿದ್ದೆ. ಅದರೊಳಗೆ ಕೆಲವೊಬ್ರು ಊಟ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ರು, ಇನ್ನು ತುಂಬ ಜನ ಊಟ ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಮೇನ್ ರಿವ್ಯೂ ಅಂತ ಹೇಳಿದ್ರೆ ತುಂಬ ವೇಟಿಂಗ್ ಇತ್ತು, ವೇಟಿಂಗ್ ತುಂಬ ವೆಯ್ಟ್ ಮಾಡಬೇಕು ಅಂತೆಲ್ಲ ಹೇಳಿದರು. ಬಟ್ ನಾನು ಹೋದಾಗ ನೀವು ಆಲ್ರೆಡಿ ನೋಡೋ ಹಾಗೆ ಫುಲ್ ಖಾಲಿ ಇತ್ತು. ಸೊ ನಾನು ಅದು ಈಸಿಯಾಗಿ ವ್ಲಾಗ್ ಮಾಡ್ಕೊಬಂದಿದ್ದೆ, ಸಖತ್ ಖುಷಿ ಆಗೋಯ್ತು. ನಾವು ಹೋಗಿದ್ದು ತುಂಬ ಬೇಗ ಆಗಿತ್ತು, ಹಾಗಾಗಿ ಈಸಿಯಾಗಿ ಮಾಡ್ಕೊ ಬರ್ಲಿಕ್ಕಾಯಿತು. ಇನ್ನು ನೀವು ನೋಡ್ತಾ ಇದ್ದೀರಾ, ನಾನಷ್ಟೇ ಜಸ್ಟ್ ಫ್ಲೈಟ್ ಒಳಗೆ ಬಂದೆ. ನಮ್ಮ ನಿಮ್ಮಂಥವ್ರು ಯಾವಾಗ ಹೋಗ್ತೀವೇನೋ ಗೊತ್ತಿಲ್ಲ ಫ್ಲೈಟಲ್ಲಿ. ಈ ಒಂದು ವಿಷಯದೊಳಗೆ ಈಸಿಯಾಗಿ ನಾವು ಫ್ಲೈಟ್ ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. ಇನ್ನು ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಏನು ಫ್ಲೈಟ್ ಏನು ಗೊತ್ತಾ, ನೀವು ಇವನ್ ಫ್ಲೈಟಲ್ಲಿ ಹೋದ್ರೂ ಸಹ ಇಲ್ಲೆಲ್ಲ ಯಾವುದೇ ಕಾರಣಕ್ಕೂ ನಿಮಗೆಲ್ಲ ಬಿಡಲ್ಲ ಅಂದ್ಕೊಳ್ತಾರೆ. ಸೊ ನೋಡ್ಲಿಕ್ಕಾಗಲಿ ನೋಡ್ಲಿಕ್ಕೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ವಿಡಿಯೋ ಮಾಡಲಿಕ್ಕೆಲ್ಲ ಹೀಗೆ ಕೊಡೋದಿಲ್ಲ. ಬಟ್ ನಾನು ಇವತ್ತು ನಿಮ್ಮನ್ನು ಕರ್ಕೊಬಂದಿದ್ದೀನಲ್ಲ ಈ ಫ್ಲೈಟಲ್ಲಿ, ನೀವು ಒಳಗಡೆ ಇವನ್ ಡ್ರೈವರ್ ಸೀಟ್ಗೂ ಕೂಡ ಹೋಗಿ ಪೈಲಟ್ ಕೂತ್ಕೋತಾರಲ್ಲ, ಅಲ್ಲಿ ಕೂತ್ಕೊಂಡು ಹೋಗಿ ವಿಡಿಯೋ ಮಾಡ್ಕೊ ಬರ್ಬೋದು. ಸೊ ಆ ಒಂದು ಸುಸಂದರ್ಭ ನನಗೆ ಸಿಕ್ಕಿದೆ ಅಂತ ಹೇಳ್ತಿದ್ದೀನಿ. ಸೊ ಇವಾಗ ನಾನು ಫ್ಲೈಟ್ ಓಡಿಸುವಂತಹ ಟೈಮ್ ಆಯಿತು.
ಏನು
ಹಾಗೆ ಏರ್ ಹೋಸ್ಟೆಸ್ಸಿಗೆ ಒಂದು ಟಾಟಾ ಮಾಡಿ ನಾನು ಈಗ ಫ್ಲೈಟ್ ಓಡ್ಸೋಕೆ ಬಂದೆ.
ನೋಡ್ತಾ ಇದ್ದೀರಾ, ಇದೆ what aeroplane. So ಸುಮಾರು ಜನಕ್ಕೆ ಆಸೆ ಇರುತ್ತೆ ಏರೋಪ್ಲೇನಿಗೆ ಹೋಗ್ಬೇಕಂತ ಹೇಳಿ, ಫ್ಲೈಟಲ್ಲಿ ಒಂದ್ಸಲ ಆದರೂ ಹತ್ಬೇಕಂತ ಹೇಳಿ. ಬಟ್ ನಾವು ಬೆಂಗಳೂರಲ್ಲಿ ಆಗಿರುವಂತಹ ಫ್ಲೈಟ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸೊ ಆಲ್ರೆಡಿ ನೋಡಿದ್ರ ನಂದು ಟಿಕೆಟ್ ಕೂಡ ಆಲ್ರೆಡಿ ರಿಜಿಸ್ಟರ್ ಆಗೋಯ್ತು, ಆಲ್ರೆಡಿ ಬೋರ್ಡಿಂಗ್ ಕೂಡ ಆಗೋಯ್ತು. ಇನ್ನೇನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ನೀವು ನೋಡ್ತಾ ಇರೋದು ಡೈನಿಂಗ್ ಹಾಲ್. ಸೊ ಇವಾಗ ನೀವು ನೋಡ್ತಾ ಇದ್ರಲ್ಲ, ನಾನು ಆಲ್ರೆಡಿ ತೋರಿಸಿರುವಂಥದ್ದು ಇದೆ ನೋಡಿ. ಏರೋಪ್ಲೇನಲ್ಲಿ ಸ್ಟಾರ್ಟಿಂಗ್ ಡ್ರೈವಿಂಗ್ ಏನು ಮಾಡ್ತಾರಲ್ಲ ಹಾಗೆ. ಸೊ ನಾನು ಕೂಡ ಮಾಡ್ತೀನಿ, ಬನ್ನಿ. ಸೊ ನಾನು ಕೂಡ ಡ್ರೈವಿಂಗ್ ಕಲಿಬೋದು ಅಂತ. ಬೋರ್ಡಿಂಗ್ ಆಗಿದೆ ಆಲ್ರೆಡಿ. ಇಲ್ಲಿ ಯಾವುದೇ ಥರದ ಬ್ರೇಕ್ ಇಲ್ಲ, ಏನೂ ಇಲ್ಲ. So here you can see.
ಥರ ಏನು ಫ್ಲೈಟಲ್ಲಿ ಯಾವ್ಯಾವ ಥರ ಇದಿದೆ ಅಲ್ಲ, ಸೊ ಸ್ಟಾರ್ಟ್ ಏನೇನು, ಸೊ can reset. So ಇಲ್ಲಿ ನೋಡ್ತಾ ಇದ್ದೀವಿ.
ಈ ಸಲ ಈ ಒಂದು ಫ್ಲೈಟ್ ಎಕ್ಸ್ಪೀರಿಯನ್ಸ್ನ ನಾನು ಒಬ್ಬಳೇ ಮಾಡ್ತಿದ್ದೆ, ನನ್ನ ತಂಗಿನ ಕರ್ಕೊಬಂದಿರಲಿಲ್ಲಾಗಿತ್ತು. Because already ಹೇಳಿರೋ ಹಾಗೆ ಹಂಡ್ರೆಡ್ ರುಪೀಸ್ ಎಂಟ್ರೆನ್ಸ್ ಫೀ ಇತ್ತು. ಸೊ ಅದಕ್ಕೆ ಸುಮ್ಮನೆ ಬೇಡ ಅಂತ ಹೇಳಿ, ನಾವೆಲ್ಲರೂ ತುಂಬ ಜನ ಇದ್ವಿ, ಅದಕ್ಕೆ ಬೇಡ ಅಂತ ಹೇಳಿ ನಾವು ಒಬ್ಬಳೇ ಬಂದೆ. ಸೊ ನಿಮಗೆಲ್ಲ ತೋರ್ಸೋಣ ಹೇಗಿದೆ ಅಂತಾನೆ ಬಂದಿದ್ದು ನಾನು. ಈಗ ನೀವು ನೋಡ್ತಾ ಇದ್ದೀರಾ ಎಲ್ಲ ಹೇಗಿದೆ ಅಂತ. ನೀವು ನೋಡ್ತಾ ಇರೋವಂಥದ್ದು ಈ ಮಿರರ್. ಸೊ ಮಿರರ್ ಕೆಳಗಡೆನೆ ನೀವು ನೋಡ್ಬೋದು, ಪಾರ್ಕಿಂಗಿಗಂತೂ ವಿಶಾಲವಾದ ಜಾಗ ಇದೆ. ಸೊ ನೀವು ಸ್ಕೂಟಿ ತೊಗೊಬನ್ನಿ, ಬೈಕ್ ತೊಗೊಬನ್ನಿ, ಕಾರ್ ತೊಗೊಬನ್ನಿ, ಏನೇ ತೊಗೊಬಂದರೂ ಕೂಡ ನಿಮಗೆ ಪಾರ್ಕಿಂಗಿಗೆ ಒಳ್ಳೆ ಪ್ಲೇಸ್ ಇಟ್ಟಿದ್ದಾರೆ. ಜೊತೆಗೆ ಎಲ್ಲ ಟೇಬಲ್ಗೂ ಒಂದೊಂದು ವಾಟರ್ ಬಾಟಲ್ ಅಂತೂ ಇತ್ತು. ಇನ್ನು ಇಲ್ಲಿರುವಂತಹ ಆ್ಯಂಬಿಯನ್ಸ್ ಸೇಮ್ ಆ್ಯಸ್ ನೀವು ಫ್ಲೈಟಲ್ಲಿ ಹೇಗೆ ಹೋಗ್ತಿರಲ್ಲ, ಸೊ ನಾನಂತೂ ಹೋಗಿಲ್ಲ ಇಲ್ಲಿವರೆಗೂ, ಬಟ್ ನಾನು ಟಿ ವಿಲಿ ನೋಡಿದ್ದೆ ಹೇಗಿರತ್ತೆ ಅಂತ, ಹಾಗೆ ಇತ್ತು. ಇನ್ನು ನೀವು ನೋಡ್ತಾ ಇದ್ದೀರಲ್ಲ ಇದೇ ಮಿರರು. ಸೊ ಮಿರರು ಕೂಡ ನೀವು ಹೇಗೆ ಮೂವಿಲಿ ನಿಜವಾಗ್ಲೂ ಹೇಗೆ ನೋಡ್ಬೋದಲ್ಲ, ಸೇಮ್ ಅದೇ ಥರ ಇದೆ. ಜೊತೆಗೆ ಮಿರರಲ್ಲಿ ವ್ಯೂ ತುಂಬ ಚೆಂದ ಇದೆ. ಆಚೆ ಸೈಡ್ ಕೂತ್ಕೊಂಡ್ರೆ ನೀವು ಗಾರ್ಡನ್ ಎಲ್ಲ ನೋಡ್ಬೋದು, ಈಚೆ ಸೈಡ್ ಕೂತ್ಕೊಂಡ್ರೆ ನೀವು ಪಾರ್ಕಿಂಗ್ ಪ್ಲೇಸ್ ಎಲ್ಲ ನೋಡ್ಬೋದು. ನಂತರ ಲೊಕೇಶನ್ ಪಾರ್ಟ್ ಬಂತ ಹೋದರೆ, ಸೊ ಲೊಕೇಶನ್ ಬಂದು Lakshmipura village near A M C college, Bannerghatta main road, ಬ್ಯಾಂಗ್ಳೂರಲ್ಲೇ ಇರುವಂಥದ್ದು. ಸೊ ಮಿಸ್ ಮಾಡದೆ ಒಮ್ಮೆ ಬನ್ನಿ. ಸೊ ಒಳ್ಳೆ ಆ್ಯಂಬಿಯನ್ಸು, ಆ್ಯಂಬಿಯನ್ಸ್ ಅಂತೂ ಸೂಪರಾಗಿದೆ. ಇನ್ನು ಒಳ್ಳೆ ಸಾಂಗ್ ಕೇಳ್ತಾ ಊಟ ಮಾಡ್ಬೋದು ಅಂತ ಹೇಳ್ತಾ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ, ಖುಷಿ ಪಟ್ಟೆ. ಸೊ ನೀವು ಕೂಡ ಒಮ್ಮೆ ಬನ್ನಿ, ಬಂದು ಹೋಗಿ. ಇಲ್ಲಿರುವಂತಹ ಆ್ಯಂಬಿಯನ್ಸು ತುಂಬ ಜನಕ್ಕೆ ಆಸೆ ಇರುತ್ತೆ ಫ್ಲೈಟ್ ಹೇಗಿದೆ ಅಂತ ನೋಡಬೇಕು ಅಂತ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ ನೀವೇ ನೋಡ್ಕೊಂಡು ಹೋಗಿ. ಸೊ ನೋಡಿದ್ರಲ್ಲ ಹೇಗಿತ್ತು ಅಂತ ಹೇಳಿ. ಫ್ಲೈಟ್ ಎಕ್ಸ್ಪೀರಿಯನ್ಸ್ ಅಂತೂ ಆಸಮ್ ಆಗಿತ್ತು. ಹಾಗೆ ಅಲ್ಲಿರೋ ಹುಡುಗಿರು ತುಂಬ ಚಂದ ಇದ್ರು ಗೊತ್ತುಂಟಾ. ಇನ್ನು ಓಪನಿಂಗ್ ಟೈಮ್ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಓಪನ್ ಆಗುತ್ತೆ, ರಾತ್ರಿ ಒಂದು ಗಂಟೆವರೆಗೂ ನೀವು ಇಲ್ಲಿ ಸರ್ವಿಸ್ನ ತಗೋಬೋದು. ಸೊ ಒಳ್ಳೆ ಇದೆ. ಸೊ ಇಲ್ಲಿ ನೀವು ಹೊರಗಡೆ ನೋಡ್ತಾ ಇದ್ರೆ ಒಂಥರ ಟೈಗರ್ ರೆಸ್ಟೋರೆಂಟ್ ಆಲ್ರೆಡಿ ಹೇಳಿರೋ ಹಾಗೆ ಒಂಥರ ಟೈಗರ್ ಕೇವ್ ಥರನೇ ಇದೆ, ತುಂಬ ಚೆಂದ ಇದೆ. ಜೊತೆಗೆ ಇಲ್ಲಿರುವಂತಹ ಆ್ಯಂಬಿಯನ್ಸು ಅಲ್ಟಿಮೇಟ್ ಆಗಿದೆ. ಕೆಳಗಡೆ ಎಲ್ಲರಿಗೂ ಏನು ಲೇಟ್ ಆದರೂ ಕೂಡ ಅವ್ರಿಗೆ ಸಿಟ್ಟಿಂಗ್ ವ್ಯವಸ್ಥೆ ಕೂಡ ಇದೆ. ಹಾಗೆ ಮಕ್ಳನ್ನ ಕರ್ಕೊಬಂದಿದ್ರೆ ಸೊ ನೀವು ನೋಡ್ತಾ ಇದ್ದೀರಾ ಪ್ಲೇಯಿಂಗ್ ಏರಿಯಾ ಕೂಡ ಇದೆ. ಸೊ ಅಲ್ಲಿ ಕೂಡ ಮಕ್ಕಳನ್ನ ಆಡಿಸ್ತಾ ಇರ್ಬೋದು. ಹಾಗೆ ಎಕ್ಸಿಟ್ ನಾ ಇಲ್ಲೇ ನಾ ಕೇಳಿದ್ದವರಿಗೆ, ಹೌದು ಆಚೆ ಸೈಡ್ ಏನು ಎಕ್ಸಿಟ್ ಇದೆ ಅಲ್ಲ ಅದು ಬರೀ ಅಲ್ಲಿರುವಂತಹ ಏನು ಕೆಲಸ ಮಾಡ್ತಾರಲ್ಲ ಆ ಸ್ಟಾಫ್ಸಿಗೆ ಮಾತ್ರ ಅಂತ ಹೇಳಿದ್ರು ಈ ಎಕ್ಸಿಟು. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ಫ್ಲೈಟಲ್ಲಿ ನೀವು ಹೇಗೆ ನೋಡ್ತಿರಲ್ಲ ಹಿಂಗೆ ಫ್ಯಾನು, ಸೊ ಸೇಮ್ ಹಾಗೆ ಇದೆ, ಇಂಜಿನ್ ಕೂಡ ಇದೆ, ಪ್ರತಿಯೊಂದು ಇದೆ. ಸೊ ನೀವು ಹೇಗೆ ಫ್ಲೈಟ್ನ ನೋಡ್ತೀರೋ ಅದೇ ಥರ ನೋಡ್ಬೋದು. ಅದರೊಳಗಂತೂ ದೂಸರಾ ಮಾತೇ ಇಲ್ಲ ಅಂತಲೇ ಹೇಳ್ಬೋದು. ಬನ್ನಿ ಒಮ್ಮೆ ಬಂದು ಎಂಜಾಯ್ ಮಾಡಿ ಈ ಒಂದು ಪ್ಲೇಸ್ನ, ಒಳ್ಳೆ ರಿಲ್ಯಾಕ್ಸಿಂಗ್ ಮೂಡ್ ಜೊತೆಗೆ ಎಂಜಾಯ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನಿವತ್ತು ಬಂದಿದ್ದು ಟೈಗರ್ ಏರೋ ರೆಸ್ಟೋರೆಂಟಿಗೆ. A journey of flavours in every bite ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇರುವಂತಹದ್ದು ಬ್ಯಾಂಗ್ಳೂರಲ್ಲಿ ಬನ್ನೇರ್ಘಟ್ಟ ಮೇನ್ ರೋಡ್ ಹತ್ರ. ಇನ್ಯಾಕೆ ಮಿಸ್ ಮಾಡ್ತೀರಾ? ಬೇಗ ಬೇಗ ಬನ್ನಿ. ಜೊತೆಗೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಟಾಟಾ.